Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ತುಂಬ ಜನ ಕೇಳ್ತಿರ್ತಕ್ಕಂಥ ಮಾತು, ಅಕ್ಷಯ ತದಿಗೆಗೆ ಗುರುಗಳೇ ನಾವು ಬಂಗಾರ ತಗೋಬೇಕಾ ತಗೋಬಾರ್ದಾ? ನಾನು ಕೂಡ ತಟಸ್ಥನಾಗಿ ನಿಜವಾಗ್ಲೂ ನೋವಾಗುತ್ತೆ ಮಕ್ಕಳೇ. ವೈದಿಕವಾಗಿ ನನಗೂ ಎಷ್ಟೋ ವಿಚಾರ ತಿಳಿದಿರಲಿಲ್ಲ, ಯಾವುದು ಸರಿ ಯಾವುದು ತಪ್ಪು, ಅದಕ್ಕೊಂದು ರಿಸರ್ಚು ಇಲ್ಲೋ ಓಡೋ ರಭಸದಲ್ಲಿ ತಪ್ಪು ತಪ್ಪೆ, ಯಾರು ಮಾಡಿದರೂ ತಪ್ಪೆ. ಹೌದು, ನೀವು ಮಾಡಿದ್ರೆ ತುಂಬ ತಪ್ಪೇ ಅಲ್ಲ, ನಿಮಗೆ ತಪ್ಪು ಅನ್ವಯಿಸೋದಿಲ್ಲ. ನೀವು ಮಕ್ಕಳು, ಪುಟ್ಟ ಮಕ್ಕಳು, ನಿಮಗೇನೂ ಗೊತ್ತಿಲ್ಲ. ನಿಮ್ಗೆ ಮಾಡೋಕೆ ಮೊದಲೇ ತಿಳಿದಿಟ್ಕೊಳ್ಳೋಣ, ಮಾಡೋಕೆ ಮೊದಲೇ ಕೇಳ್ಕೊಳ್ಳೋಣ, ಮಾಡೋಕೆ ಮೊದಲು ವಿಚಾರಿಸೋಣ, ಅದುವೇ ಗೊತ್ತಿಲ್ಲ ಮಕ್ಕಳು. ನೀವು ಎಲ್ಲ ತಿಳ್ಕೊಂಡಿರೋರು ನಾವು ತುಂಬ ದೊಡ್ಡ ಜ್ಞಾನಿಗಳ ಜೊತೆ, ವಿದ್ಯಾವಂತರ ಜೊತೆ, ಮಹಾ ವೇದಶಾಸ್ತ್ರಗಳ ಭಂಡಾರವನ್ನೇ ಅರೆದು ಕುಡಿದಿರ್ತಕ್ಕಂಥ ಪ್ರಣವ ಶಕ್ತಿಗಳ ಜೊತೆ ಓಡಾಡಿರೋರು ನಾವೆಷ್ಟು ಎಚ್ಚರಿಕೆ ಜಾಗರೂಕತೆಯಿಂದ ನಡ್ಕೋಬೇಕು, ಮಾತಾಡಬೇಕು, ಹೇಳಬೇಕು ಅನ್ನತಕ್ಕಂಥದ್ದು. ಹೌದು, ನೀವು ಮಕ್ಕಳು, ನೀವೇನೋ ಗೊತ್ತೋ ಗೊತ್ತಿಲ್ಲದೆಯೋ ಗೊತ್ತಿದ್ದೇ ಮಾಡಿದ್ರಿ, ತಪ್ಪಲ್ಲ. ಈಗ ಹೇಳ್ತಿದ್ದೇನೆ ನೋಡಿ, ಅಕ್ಷಯ ತದಿಗೆ ನಾಳೆ, ಹೌದು ಅಕ್ಷಯ ತೃತೀಯ, ಇವತ್ತು ದ್ವಿತೀಯ. ನಿಮ್ಮದು ತಪ್ಪೇ ಬರೋಲ್ಲ. ಸಾಮಾನ್ಯರು ಮಾಡಿದ ತಪ್ಪು ಅದು ತಪ್ಪಲ್ಲ. ಏನೋ ಆಸೆ, ಒಂದು ಪುಟ್ಟ ತುಂಟುತನ, ಒಂದು ಪುಟ್ಟ ಪ್ರಚೋದನೆ, ಪುಟ್ಟ ಆಕರ್ಷಣೆ, ಅದು ಬೇಕಿತ್ತು, ನಡೆಯುತ್ತೆ. ಅದಕ್ಕಷ್ಟು ದೊಡ್ಡ ಶಿಕ್ಷೆ ಕೊಡೋ ಅಗತ್ಯತೆ ಇಲ್ಲ. ಆ ರೀತಿ ಆಗಿದ್ರೆ ಇಡೀ ದೇಶವೇ ಜೈಲಾಗ್ಬಿಡುತ್ತೆ. ಹೌದು, ಗೊತ್ತಿಲ್ಲ, ಏನೋ ಒಂದು ಆಕರ್ಷಣೆ, ಏನೋ ಬದುಕಬೇಕು ಅನ್ನೋ ಒಂದು ಆಸೆ, ತಿನ್ನಬೇಕು ಅಂತ ಒಂದು ಆಸೆ, ಖುಷಿಯಾಗಿರ್ಬೇಕು ಅಂತ ಒಂದು ಆಸೆ. ಗೊತ್ತಿಲ್ಲ, ತಿನ್ಬಿಟ್ರಿ, ಕುಡಿದ್ಬಿಟ್ರಿ, ತಗೋಬಿಟ್ರಿ, ಎತ್ತಿಟ್ಕೋಬಿಟ್ರಿ, ಬಚ್ಚಿಟ್ಕೋಬಿಟ್ರಿ, ನಡೆಯುತ್ತೆ. ಆದರೆ ಒಂದು ಸಮಾಜದಲ್ಲಿ ಎತ್ತರದ ಸ್ಥಾನದಲ್ಲಿರುವವರ ನಡೆ ನುಡಿ ಬದುಕು ತುಂಬ ಕಷ್ಟ. ಅದು ತುಂಬ ತ್ಯಾಗ ಆಗಿರುತ್ತೆ, ತುಂಬ ತಪಸ್ಸಾಗಿರುತ್ತೆ, ತುಂಬ ಧ್ಯಾನ ಆಗಿರುತ್ತೆ, ತುಂಬ ನಿರಂತರ ಅಧ್ಯಯನ ಪರಿಶ್ರಮ ರೀತಿ ಕುಳಿತು ಬಿಟ್ಟಿರ್ತಾರೆ, ಕುಳಿತಿರ್ತೇವೆ. ನಮಗೆ ಅದರ ಮೇಲೆ ಅವಗಾಹನ ಇನ್ನೇಂದ್ರ ಮೇಲೆಯೂ ಇರೋಲ್ಲ. ಈಗಲೂ ಅಷ್ಟೆ, ಆಗಲೂ ಅಷ್ಟೆ, ಮುಂದೆಯೂ ಅಷ್ಟೆ. ಆ ಸ್ಥಾಯಿಗೆ ಬಂದಮೇಲೆ ಹುಡುಕಿ ತಗೊಬಂದು ನಿಮಗೆ ಕೊಡ್ಬೇಕು ನಾವು. ಇಲ್ಲೂ ಗೊತ್ತಿಲ್ಲ ನನಗೂ ಕೂಡ, ಅಕ್ಷಯ ತೃತೀಯಕ್ಕೆ ಬಂಗಾರ ತರಬಹುದಾ, ಇಡಬಹುದಾ? ನಾನು ಗುಂಪಿನಲ್ಲಿ ಗೋವಿಂದ. ಆದರೆ ಹೋಗ್ತಾ ಹೋಗ್ತಾ ವೈದಿಕವಾಗಿ ತಿಳ್ಕೊಂಡಂಥ ಒಂದು ಬಹುದೊಡ್ಡ ವಿಚಾರ ನಾನು ತಪ್ಪಾಗಿ ಆಲೋಚನೆ ಮಾಡಿಬಿಟ್ನ ನೋಡಿ. ನನ್ನ ಮದುವೆ ಆಗುವಾಗ ರಿಸೆಪ್ಷನ್ ಅನ್ನತಕ್ಕಂಥದ್ದು ಮಾಡಿದ್ದಾರೆ, ನನಗೆ ಗೊತ್ತಿಲ್ಲ. ಮಾಡಬಾರದು, ಮದುವೆ ನಂತರ ಮಾಡಬೇಕು, ಕಸಿವಿಸಿಗಳಿತ್ತು ನನಗೂ ಕೂಡ. ಹೇಳೋ ಸ್ಥಾಯಿ ಸಾಮರ್ಥ್ಯ ಶಕ್ತಿ ಇರಲಿಲ್ಲ. ಆದರೆ ಈಗ ಆ ಸಾಮರ್ಥ್ಯ ಶಕ್ತಿ ಬಂದಿದೆ. ಅದಕ್ಕೆ ನನ್ನ ಮನೆತನದಲ್ಲಿ ಅದನ್ನು ಮಾಡೋಕೆ ಒಪ್ಪಲ್ಲ. ಇಲ್ಲಲ್ಲ, ಹೀಗೆ ಆಗಬೇಕು, ಹಿಂಗೆ ಮಾಡಬೇಕು, ಮದುವೆ ಮಾಡ್ಕೊಂಡು ಬೇಕಾದ್ರೆ 15 ದಿನ ಬಿಟ್ಟು ಬಂದು ದೊಡ್ಡದಾಗಿ ಗ್ರ್ಯಾಂಡಾಗಿ ರಿಸೆಪ್ಷನ್ ಮಾಡೋಣ. ಅದೇ ಥರ ಮಾಡೋದು ಒಂದ್ಸಲಿ ಮಕ್ಕಳ ಮದುವೆ, ಅವ್ರ ಆನಂದ ನೋಡಲಿ ಬಿಡಿ. ಮನೆ ಮುಂದುಗಡೆ ಚಪ್ಪರ ಎಲ್ಲ ಹಾಕಿ ಹಿಂಗೆ ಮಾಡೋಣ, ಹತ್ತಿರದ ಆಲಯದಲ್ಲಿ ಮಾಡೋಣ, ಕರೆಯೋಣ, ನಮ್ಗೆ ತಿಳಿದಿರೋರಿಗೆಲ್ಲ ಕುಂದಿರಿಸಿ ಒಳ್ಳೆ ಊಟ ಭೋಜನ ಹಾಕೋಣ, ಆ ಸಂಭ್ರಮ ಸಂತೃಪ್ತಿ ಹಂಚ್ಕೊಳ್ಳೋಣ. ನಿಜವೇ ಮಕ್ಕಳೇ, ನಾವು ಮಾಡಿದ ತಪ್ಪು ನಮ್ಮ ಮಕ್ಕಳು ಮಾಡಬಾರ್ದು. ಅಕ್ಷಯ ತೃತೀಯಕ್ಕೂ ಹಾಗೆಯೇ ಯಾವುದೇ ಕಾರಣಕ್ಕೂ ಬಂಗಾರ ಕೊಳ್ಳಲು ಹೋಗಬೇಡಿ. ನಿಮ್ಮ ಮನೆಯಿಂದ ದುಡ್ಡು ತಗೊಂಡು ಕೊಡಲೇಬೇಡಿ. ಖಾಲಿ ವೃದ್ಧಿ. ಅಕ್ಷಯ ತೃತೀಯ ಅಂದರೆ ಅಕ್ಷಯ ವೃದ್ಧಿ. ವೃದ್ಧಿ, ಸಾಲ ಮಾಡ್ತೀರಾ ವೃದ್ಧಿ, ಗೌರವ ಕಳಿತೀರಾ ವೃದ್ಧಿ, ಬಾಚ್ಕೋತೀರಾ ವೃದ್ಧಿ. ಹೌದು, ನಿಮ್ಮ ಮನೆಯಿಂದ ದುಡ್ಡು ತಗೊಂಡೋಗ್ತೀರಾ ಹೊರಗಡೆ ಬಂಗಾರ ಕೊಂಡ್ಕೊಳ್ಳಿಕ್ಕೆ, ಇನ್ಯಾರ್ದು ಖಜಾನೆ ವೃದ್ಧಿ ಅಷ್ಟೇ. ಅಕ್ಷಯ ತೃತೀಯದ ವೃದ್ಧಿ ಅಂದ್ರೆ ಬಂಗಾರ ಕೊಂಡುಕೊಳ್ಳಲು ಯಾವ ಸಮಯ ಒಳ್ಳೇದು ಅಂತೆಲ್ಲ ಹಾಕ್ಲಿಕ್ಕೆ ಶುರು ಹಚ್ಕೊಬಿಟ್ಟಿದ್ದಾರೆ ವೈದಿಕವಾಗಿ. ವೈದಿಕತೆಯ ಹೆಸರಿನಲ್ಲಿ ತಪ್ಪು ತಿಳ್ಕೋಬೇಡಿ. ಅವರು ತಪ್ಪು ಅಂತ ಹೇಳ್ತಿಲ್ಲ, ರಿಸರ್ಚ್ ಮಾಡದೇ ಇರ್ಬೋದು. ಇಲ್ಲ ಕೆಲವ್ರಿಗೆ ಆ ಥರದ ವಿಚಾರಗಳೇ ಇಷ್ಟ, ರಿಸರ್ಚ್ ಇಲ್ಲದೆ. ಹೌದು, ಅಂಥ ಒಂದು ತುಂಬ ಗರ್ಭಿಣಿ ಪರಶುರಾಮರ ತಾಯಿ, ಆ ತಾಯಿ ಸವದತ್ತಿ ಎಲ್ಲಮ್ಮ ಅಂತ ನಾವೇನು ಕರಿತೇವೆ, ಆ ತಾಯಿ ಜಗನ್ಮಾತೆ ರೇಣುಕಾದೇವಿ ತುಂಬ ಗರ್ಭಿಣಿ. ಜಮದಗ್ನಿ ಮಹರ್ಷಿಗಳು ಪರಶುರಾಮರ ತಂದೆ, ಮಹಾಕ್ಷಾತ್ರ ತೇಜಸ್ಸು, ಮಹಾ ಬೆಂಕಿ ತೇಜಸ್ಸು. ಅವರಿಗೆ ಒಂದು ಅಭ್ಯಾಸ, ನಿತ್ಯ ಧನುರು ಬಾಣವನ್ನ ಧನುರ್ವಿದ್ಯೆ ಅಭ್ಯಾಸ ಮಾಡೋದು. ಅಲ್ಲೆಲ್ಲೋ ದೂರ ನಿಂತ್ಕೊಂಡು ಬಾಣ ಬಿಡೋದು, ಅಲ್ಲಿಂದ ತಾಯಿ ಜೀವ ತಗೊಬರ್ಬೇಕು, ಇವ್ರ ಅಭ್ಯಾಸ ಬಿಡೋದು. ಒಂದು 10 ಬಿಟ್ಮೇಲೆ ತಗೊಂಡ್ ಬಮ್ಮ. ತುಂಬ ಗರ್ಭಿಣಿ, ಸುಸ್ತಾಗಿ ಬರ್ತಿದ್ಲಂತೆ.
ಒದ್ದಾಡ್ಕೊಂಡು ಆ ತಾಯಿ ಜೀವ ನೋಡಿಬಿಟ್ಟು ಈ ಒಂದು ಚೈತ್ರ ಮಾಸ ವಸಂತ ಮಾಸ ಎರಡೂ ಸೇರಿರ್ತಕ್ಕಂಥ ಪ್ರಭಾವ, ದಗ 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 ಬಿಸಿಲು, ರಣ ಬಿಸಿಲು, ನಾವು ಹೊರಗಡೆಗೆ ಬರ್ಲಿಕ್ಕಾಗ್ತಿಲ್ಲ. ರಾಯಚೂರಲ್ಲಿ ಯಾರೋ ಬಾಂಡ್ಲಿನಲ್ಲಿ ಹಾಕೊಂಡು ಆಮ್ಲೆಟ್ ಮಾಡ್ಕೊಂಡು ತಿಂದಿದ್ದಾನೆ, ಹಂಗೆ ಬಿಸಿಲಲ್ಲಿ ಇಟ್ಟುಬಿಟ್ಟು ಈಗ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ನೋಡಿ. ಕೆಂಡ ಬೇಕಿಲ್ಲ, ಬೆಂಕಿ ಬೇಕಿಲ್ಲ, ಗ್ಯಾಸ್ ಬೇಕಿಲ್ಲ, ಏನೂ ಬೇಕಿಲ್ಲ, ಏನಾಗಿರ್ತಾನೆ. ನಮ್ಮ ಕತೆ ಬಿಡಿ, ನಾವೇನೋ ಒಂದು ಫ್ಯಾನೋ ಬೀಸಣಿಗೆಯೋ ಇನ್ನೊಂದು ಎಸಿಯೋ ಏರ್ ಕೂಲರೋ ಇಲ್ಲ ಬಿಟ್ರೆ ನೋಡಿ ಊಟಿಗೆ 20,000 ಪಾಸುಗಳಂತ ಒಂದು ದಿನಕ್ಕೆ. ಆ ಪಾಟಿ ಗಾಡಿಗಳು ಅಲ್ಲೋಗಿರ್ಲಿಕ್ಕೆ, ಅಲ್ಲೂ ಕೂಡ ವೆದರ್ 29ಕ್ಕೆ ಬಂದು ನಿಂತು ಬಿಟ್ಟಿದೆ. ಎಲ್ಲ ಶಿಮ್ಲಾ, ಡಾರ್ಜಿಲಿಂಗು, ಇನ್ನೂ ಇರೋರು ಐಲ್ಯಾಂಡು, ಈ ಥರದಕ್ಕೆಲ್ಲ ನೆದರ್ಲ್ಯಾಂಡು, ಐಸ್ಲ್ಯಾಂಡು ಇದಕ್ಕೆಲ್ಲ ಹೋಗಿ ಎದ್ಕೋತಾರೆ. ಸ್ವಿಟ್ಜರ್ಲ್ಯಾಂಡ್ ಇಲ್ಲದವ ಸಾಮಾನ್ಯ. ಈಗೋ ಸರಿ ಒಂದು ತೇವದ ಬಟ್ಟೆ ಆದರೂ ಹಾಕೊಂಡು ಪಶು ಪಕ್ಷಿ ಪ್ರಾಣಿಗಳ ಗತಿ ಏನು? ಅಂತ ಜಮದಗ್ನಿ ಮಹರ್ಷಿಗಳು ಸೂರ್ಯನನ್ನ ಹಿಂಗೆ ನೋಡಿದ್ರಂತ ಆ ಕೋಪದಿಂದ ಹಿಂಗೆ ಹಾಕೋಬಿಟ್ರಂತೆ ತಮ್ಮ ಕಮಂಡಲದ ತೀರ್ಥವನ್ನು. ನನ್ನ ಧರ್ಮಪತ್ನಿಗೆ ಕಾಲು ಸುಡ್ತಿದೆ, ತಳೆದು ಬಸವಳಿದು ಬರ್ತಿದ್ದಾಳೆ. ಅದಕ್ಕೆ ನೋಡಿ, ಈ ಚೈತ್ರ ಮಾಸದಲ್ಲಿ ಹುಟ್ಟಿದವರು ವಿಪರೀತ ಬಸವಳೆದು ಬಿಡ್ತಾರೆ, ಸೆಕೆ ತಟ್ಕೊಳಕ್ಕಾಗೋಲ್ಲ. ವಸಂತ ಮಾಸ ಚೈತ್ರ ಮಾಸದಲ್ಲಿ ಹುಟ್ಟಿದವರು ಸೆಕೆ ತಟ್ಕೊಳಕ್ಕಾಗೋಲ್ಲ. ತಲೆನೋವು, ಪಿತ್ತದ ತಲೆನೋವು, ಕೂದಲು ಬೇಗ ಉದುರೋದು, ಕೂದಲು ಬೇಗ ಗ್ರೇ ಹೇರ್ಸ್ ಆಗತಕ್ಕಂಥದ್ದು, ಇವುಗಳು ಬೇಗ ಆಗುತ್ತೆ. ವಿಪರೀತ ಉಷ್ಣ ಬಾಡಿ, ಪೈಲ್ಸ್ ಪ್ರಾಬ್ಲಮ್. ಬಹುದೊಡ್ಡ ನಟ ಪೈಲ್ಸ್ ಆಗಿತ್ತು, ಅವ್ರು ಹುಟ್ಟಿದ್ದೇ ಚೈತ್ರ ಮಾಸದಲ್ಲಿ. ಉಷ್ಣ ಅನ್ನೋದು ವಿಪರೀತ ಉಷ್ಣ ತಿನ್ನೋ ಆಗಿಲ್ಲ, ವಿಪರೀತ ಖಾರ ತಿನ್ನೋ ಆಗಿಲ್ಲ, ಈ ರೀತಿ ಭಾವಗಳಾಗತಕ್ಕಂಥದ್ದಾಗುತ್ತೆ. ಚೈತ್ರ ಮಾಸದಲ್ಲಿ ಹುಟ್ಟಿದವ್ರ ಬಗ್ಗೆ ಹೇಳಿದ್ದೇನೆ ಹಿಂದೊಮ್ಮೆ ಕೂಡ. ಅಂತ ಒಂದು ನಡುನೆತ್ತಿಯ ಸೂರ್ಯ ಗಾಬರಿ ಬಿದ್ದ್ಬಿಟ್ನಂತೆ. ಆ ರುದ್ರಾಂಶ ಸ್ವರೂಪ ತನ್ನ ಆ ಬಿಸಿಯ ಪ್ರಭಂಜನವನ್ನ ತಡೆಯಲಾರದೆ ತನ್ನ ಶಕ್ತಿಯ ಒಂದು ಭಾಗವನ್ನೇ ಪರಶಿವನಿಗೆ ಪಾಶುಪತಾಸ್ತ್ರ ರೂಪದಲ್ಲಿ ಕೊಟ್ಟಿದ್ದು, ತನ್ನ ಶಕ್ತಿಯ ಒಂದು ಭಾಗವನ್ನೇ ಸುದರ್ಶನ ಅಸ್ತ್ರವಾಗಿ ಕೊಟ್ಟಿದ್ದು ಮಹಾವಿಷ್ಣುವಿಗೆ. ಆ ಒಂದು ಆದಿತ್ಯ ಅನ್ನೋ ಒಂದು ಮಾತಿದೆ. ಅಂತ ಆದಿತ್ಯ ಓಡಿ ಬಂದಂತೆ, ತಡೆ ಮಹರ್ಷಿ, ತಡೆ ಮಹರ್ಷಿ ಅಂತ. ಏನಿದು ಈ ಪಾಟಿ? ಇಲ್ಲ, ನಾನು ಇದನ್ನ ತಿಳಿ ಮಾಡ್ತೇನೆ ಅಂತ ಹೇಳಿ ತನ್ನ ಶಕ್ತಿಯಿಂದ ವಿಶೇಷವಾದ ಪಾದುಕೆಗಳನ್ನ ಮಹರ್ಷಿಗೂ ಮಹರ್ಷಿ ಪತ್ನಿಗೂ ವಿಶೇಷವಾಗಿರ್ತಕ್ಕಂಥ ಛತ್ರಿ ಬೀಸಣಿಗೆಯನ್ನ ಕೊಡ್ತಾರೆ.
ಸದಾ ಇದು ಕೊಡಬೇಕು. ಆವತ್ತಿನ ದಿನವೇ ಅಕ್ಷಯ ತೃತೀಯ. ನೀನು ಯಾವಾಗಲೂ ಈ ಅಕ್ಷಯ ತೃತೀಯ ಸಂದರ್ಭದಲ್ಲಿ ಹಿಂದೆ ಮುಂದೆ ಈ ಬಿರುಬಿಸಿಲು ನೆತ್ತಿಗೆ ಬಂದಾಗ ಮಳೆಯಾಗಬೇಕು, ಭೂಮಿ ತಂಪಾಗಬೇಕು ಅಂತ ಮಾತು ಆಶೀರ್ವಾದ ಮಾಡ್ತಾರಂತೆ. ಅದಕ್ಕೆ ಅಕ್ಷಯ ತೃತೀಯದ ಆಸುಪಾಸಿನಲ್ಲಿ ಒಳ್ಳೆ ಮಳೆ ಆಗುತ್ತೆ, ಭೂಮಿ ತಂಪಾಗಲಿಕ್ಕೆ. ಇದು ಜಮದಗ್ನಿ ಮಹರ್ಷಿಗಳ ಒಂದು ವರ. ಗಮನಿಸಿ ನೋಡಿ, ಅಕ್ಷಯ ತೃತೀಯದ ಹಿಂದೆ ಮುಂದೆ ನಮಗ್ ಮಳೆ ಡಮ್ ಡುಮ್ ಡಮಾಲ್ ಡಿಮಿಲ್ ಬರ್ತಿದೆ, ಅಲ್ಲಿ ಇಲ್ಲಿ ಒಂದಷ್ಟು ಬರ್ತಿದೆ. ಎಂಥ ಬರಗಾಲವಿದ್ರೂ ಬರ್ತಿದೆ ತಾಯಿ ಜಗನ್ಮಾತೆ. ಕಾರಣ ತಾಯಿ ಜಗನ್ಮಾತೆಯ ಆ ಒಂದು ಸಂತೃಪ್ತ ಭಾವ. ಸವದತ್ತಿ ಎಲ್ಲಮ್ಮ ಅಂತ ಏನ್ ಕರಿತೇವೆಯೋ, ರೇಣುಕಾದೇವಿ ಅಂತ ಏನ್ ಕರಿತೇವೆಯೋ, ಪರಶುರಾಮರ ಆ ಮಹಾ ಪ್ರಣವಶಕ್ತಿ, ಆರನೇ ಅವತಾರ, ಅವರ ಮಾತೃಶ್ರೀಯವರ ಆಶೀರ್ವಾದದಿಂದ ಆ ಪರಶುರಾಮರನ್ನ ನೆನೆಸ್ಕೊಂಡು ಆಯಿತು ಅಂದ್ರೆ ನಿಮ್ ಶಕ್ತಿ. ಒಂದು ಒಳ್ಳೆ ಒಂದೆರಡು ಮೂರು ಛತ್ರಿ ತಗೋಬನ್ನಿ, ಆಗುತ್ತಾ ಒಂದು ಐದಾರು, ಈಗೆಲ್ಲ 150-200 ರೂಪಾಯಿಗೆಲ್ಲ ಸಿಗುತ್ತೆ. ಒಂದು 200-300 ರೂಪಾಯಿಗೆಲ್ಲ ಒಳ್ಳೆ ಚಪ್ಪಲಿ ಸಿಗುತ್ತೆ. ನಮ್ಮ ಲಿಡ್ಕರ್, ನಮ್ಮ ಕರ್ನಾಟಕ ಚರ್ಮೋತ್ಪನ್ನ ಆ ಒಂದು ಚರ್ಮ ಕೈಗಾರಿಕೆ ಲಿಡ್ಕರಲ್ಲಿ ಒಳ್ಳೆ ಚಪ್ಪಲಿಗಳು ಸಿಗ್ತವೆ 200-300 ರೂಪಾಯಿಗೆ. ಒಂದು 8ನ ಸೈಜು, 9ನ ಸೈಜು ನಾರ್ಮಲಾಗಿ ಅಷ್ಟಿರುತ್ತೆ ಮನುಷ್ಯನ ಕಾಲು. 9, ಕೆಲವರಿಗೆ ಅಪರೂಪ 10, ಇನ್ನೂ ಕೆಲವರಿಗೆ 12 ಇರುತ್ತೆ ಬಿಡಿ. 8, 9, 10ರಲ್ಲಿ ಒಂದು 2-3 ಜೊತೆ ಆಗುತ್ತಾ, ಒಂದು 5 ಜೊತೆ ತಗೊಳ್ಳಿ. ಬೀಸಣಿಗೆ ನೋಡಿ ಆಗಲಿಲ್ಲ, ಇನ್ನೂ ಶಕ್ತಿ ಇದೆ, ಒಂದು ಪುಟ್ ಪುಟ್ ಫ್ಯಾನ್ಗಳು ತಗೋಬೋದು. ಯಾರಾದ್ರೂ ಬಡವರು ಇರತಕ್ಕಂಥ ಜಾಗಕ್ಕೆ ಹೋಗಿ, ತುಂಬ ಕೂಲಿ ಕಾರ್ಮಿಕರು, ವಾಚ್ಮ್ಯಾನ್ ಕೆಲಸ, ಸೆಕ್ಯೂರಿಟಿ ಕೆಲಸ, ಆ ಒಂದು ಬಿರು ಬಿಸಿಲಲ್ಲಿ ಒಂದು ಗಾರೆ ಕೆಲಸ, ಮನೆ ಕಟ್ಟುವ ಕಾರ್ಮಿಕ ಕೆಲಸ, ನಮ್ಮ ಮನೆಗೆ ಬರೋ ಮನೆ ಕೆಲಸದವರು, ಹೌಸ್ ಕೀಪಿಂಗ್ ಕೆಲಸ, ಮನೆಯಲ್ಲಿ ಫ್ಯಾನ್ಗೂ ಇರಲ್ಲಪ್ಪ, ಚಪ್ಪಲಿಗೂ ಇರಲ್ಲಪ್ಪ, ಒಂದು ಛತ್ರಿ ತಗೊಳಕ್ಕೂ ಅವ್ರ ಹತ್ರ ಶಕ್ತಿ ಇರಲ್ಲಪ್ಪ. ಇದನ್ನ ದಾನ ಮಾಡಿ ಮಾಡಿ ಅಂತ ಬಡವರಿಗೆ ದಾನ ಮಾಡಿ ನೋಡಿ, ವೃದ್ಧಿ ಅನ್ನತಕ್ಕಂಥದ್ದು ನಿಮಗೆ ಗೊತ್ತಿಲ್ಲ. ಹೌದು, ಆಗುತ್ತಾ ಇನ್ನೂ ಶಕ್ತಿ ಇದೆಯಾ, ಬಂಗಾರ ದಾನ ಮಾಡಬೇಕು ಅನ್ನೋದು ತರೋದಲ್ಲ, ದಾನ ಮಾಡಬೇಕಾಗಿರೋದು ಒಬ್ಬ ಬಡವನ. ಇವತ್ತಿಗೂ ಕೂಡ ಭಾರತದಲ್ಲಿ ಕಡಿಮೆ ಅಂದರೂ 5% ಜನ, 5ರಿಂದ 8% ಜನ, ಏನ್ ನಾವು 100 ಕೋಟಿ ಅಂತ ಹೇಳ್ತೇವೆ, 144 ಕೋಟಿ ಅಂತ ಹೇಳ್ತೇವೆ, ಕಡಿಮೆ ಕಡಿಮೆ ಅಂದ್ರೆ ಒಂದು 10 ಕೋಟಿಯ ಜನ ತೀರಾ ಕೆಳಗಿನ ಬಡತನದ ರೇಖೆಯಲ್ಲಿದ್ದಾರೆ ಅಂತ ಅಂದ್ರೆ ಸೂರಿಲ್ಲ, ಊಟನೂ ಇಲ್ಲ, ಬಟ್ಟೆನೂ ಇಲ್ಲ ಅಂತ. ದಯಮಾಡಿ ಎಚ್ಚರಿಕೆ, ಯೋಚಿಸಿ ಹೆಜ್ಜೆ ಇಡಿ. ಅಕ್ಷಯ ತದಿಗೆ ಇದು ಬಂಗಾರಕ್ಕೆ ಮಾಡಿಕೊಂಡಿರ್ತಕ್ಕಂಥ ಒಂದು ತಮಿಳುನಾಡು ಹಾಗೂ ಆಂಧ್ರ ಪ್ರಾಂತ್ಯದ ಒಬ್ಬ ಬಂಗಾರದ ವ್ಯಾಪಾರಿಗಳ ಒಂದು ಕುಕೃತ್ಯ.
ಆ ಕಾಲಕ್ಕೆ. ಇದೊಂದೊಂದು 30-35 ವರ್ಷದ ದಿನಗಳೇ ನಮ್ಮ ತಂದೆ ತಾಯಿನ ಕೇಳಿ ನೋಡಿ, ಅಕ್ಷಯ ತೃತೀಯಕ್ಕೆ ಇದನ್ನ ತಗೊಂಡ್ಬರ್ಬೇಕು. ಇಲ್ಲ, ಖಂಡಿತ ಅವತ್ತು ಬ್ರಾಹ್ಮಣ ಭೋಜನ ನಡೀತಿತ್ತು. ಅಂದ್ರೆ ಆಚಾರ್ಯ ಭೋಜನ, ಆಚಾರ್ಯರಿಗೆ ಏನಾದರೂ ತಾಂಬೂಲ ಕೊಡೋದು, ಆಚಾರ್ಯರ ಆಶೀರ್ವಾದ ತಗೊಳ್ಳೋದು, ಜಮದಗ್ನಿ ಸ್ವರೂಪ, ಪರಶುರಾಮ ಸ್ವರೂಪ, ಶಂಕರಾಚಾರ್ಯ ಸ್ವರೂಪ, ಮಧ್ವಾಚಾರ್ಯ ಸ್ವರೂಪ, ರಾಮಾನುಜಾಚಾರ್ಯ ಸ್ವರೂಪ, ಬಸವೇಶ್ವರ ಸ್ವರೂಪ, ಈ ಥರದ್ದೆಲ್ಲ ಅಂದ್ಕೊಂಡು ಕರೆದು ಅವ್ರಿಗೆ ಸೇವೆ ಮಾಡಿ ಪಾದಕ್ಕೆ ಶಲ್ಯ ಪಂಚೆ ಈ ಥರ ಕೊಟ್ಟು ಆಶೀರ್ವಾದ ತಗೊಳ್ಳೋರು. ಅದು ಬಿಟ್ಟು ಇವತ್ತೇನಾಗ್ಬಿಟ್ಟಿದೆ, ಇಲ್ಲ ಬಡವರಿಗೆ ಕರೆದು ಒಳ್ಳೆ ವಿಶೇಷವಾದ ಭೋಜನ ಕೊಟ್ಟು ಕಟ್ಟಿಸಿ ಅವ್ರಿಗೊಂದು ಈ ರೀತಿ ವಸ್ತ್ರ, ಚಪ್ಪಲಿ, ಬೀಸಣಿಗೆ, ಈ ಥರದೊಂದು ಛತ್ರಿ, ಈ ಥರದ್ದು ಕೊಡ್ತಿದ್ರು. ಇದ್ದವರು ಒಂದಷ್ಟು ಬಂಗಾರನೂ ಕೊಡ್ತಿದ್ರು. ಇವತ್ತೇನಾಗ್ಬಿಟ್ಟಿದೆ, ಮಾತೆತ್ತಿದ್ರೆ ಅಕ್ಷಯ ತೃತೀಯಕ್ಕೆ ಬಂಗಾರ ಕೊಂಡುಕೊಳ್ಳಿ, ವೃದ್ಧಿ ಆಗುತ್ತೆ, ವೃದ್ಧಿ ಆಗುತ್ತೆ. ಯಾವ ಪೇಪರ್ ನೋಡಿದ್ರು, ಯಾವ TV ನೋಡಿದ್ರು ಸ್ಪಾನ್ಸರ್ಶಿಪ್ಪು. ನೀವು ನೋಡಿ, ತಗೊಂಡಿರೋರು ಉದ್ಧಾರಕ ಆಗಿದ್ದಾರೆ, ಈ ಬಂಗಾರದ ಅಂಗಡಿಗಳವರು ಉದ್ಧಾರಕ ಆಗಿದ್ದಾರೆ. ಅವ್ರ ಶೋರೂಮ್ಗಳು ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ. ದೊಡ್ಡ ದೊಡ್ಡ ನಂಬರ್ 1 ಶೋರೂಮ್ ಅಂತಕ್ಕಂಥವ್ರು ಇತ್ತೀಚೆಗೆ ಒಬ್ಬ ಬಹುದೊಡ್ಡ ಜ್ಯುವೆಲ್ಲರ್ಸ್ ಹೆಚ್ಚು ಕಡಿಮೆ ಒಂದು 5-6 ರೋಲ್ಸ್ ರಾಯ್ಸ್ ಕಾರ್ಸ್ನ ಒಂದೇ ಸಲ ಕೊಂಡ್ಕೋತಾನೆ. ಒಂದೊಂದು ಕಾರ್ 10ರಿಂದ 12 ಕೋಟಿ, ಟ್ಯಾಕ್ಸ್ ಎಲ್ಲ ಸೇರಿ ಎಷ್ಟಾಗುತ್ತೆ ಯೋಚನೆ ಮಾಡಿ ನೋಡಿ. ಲಕ್ಸುರಿ ಕಾರ್ ಟ್ಯಾಕ್ಸ್ ಎಲ್ಲಿಂದ ಬರುತ್ತೆ? ಹೀಗೆಯೇ ಹೀಗೆಯೇ ನನ್ನ ಅಂಗಡಿಗೆ ಬಂದರೆ ಮೇಕಿಂಗ್ ಚಾರ್ಜ್ ಇಲ್ಲ, ನನ್ನ ಅಂಗಡಿಗೆ ಬಂದರೆ ಸ್ಟೋನ್ ಚಾರ್ಜ್ ಇಲ್ಲ, ನನ್ನ ಅಂಗಡಿಗೆ ಬಂದರೆ ಇನ್ನೊಂದಿಲ್ಲ, ನಿಮ್ಗೆ ಹೇಗಾದರೂ ಹಾಕ್ತಾರೆ. ಆ ಥರ ಹೇಳ್ದವನೇ 100 ಶೋರೂಮ್ ತೆಗ್ದಿರೋದು. ಎಲ್ಲರಿಗಿಂತ ಕಡಿಮೆ ಬೆಲೆಯಲ್ಲಿ ನಾನು ಬಂಗಾರ ಕೊಡ್ತೀನಿ ಅಂದವನೇ 100 ಶೋರೂಮ್ ತೆಗ್ದಿದ್ದಾನೆ. ಬೇಕಾದ್ರೆ ಹೋಗಿ ಚೆಕ್ ಮಾಡಿ ನೋಡಿ ನೀವು ಬೇಕಾದ್ರೆ. ಎಲ್ಲರಿಗಿಂತ ನಂಬರ್ 1 ಶೋರೂಮ್ ನಮ್ಮದ್ರಲ್ಲೇ ನಿಮಗೆ ಒಳ್ಳೆ ಬಂಗಾರ, ಅವನು ಇನ್ನೊಂದು 100 ಶೋರೂಮ್ ತೆಗ್ದಿದ್ದಾನೆ, ದುಬೈ ಎಲ್ಲ ಕಡೆ ತೆಗ್ದವನೇ ಅವನು. ಇದು ನಿಜವಾದ ಪಕ್ಕಾ ವ್ಯಾಪಾರಿ ಲೆಕ್ಕ. ಯಾಕಂದ್ರೆ ಬಿಸಿಲುಗಾಲ ಬಸವಳದು ಬಿಟ್ಟಿದ್ದಾನೆ, ಯಾರೂ ಅಂಗಡಿಗಳಿಗೆ ಬರ್ತಿಲ್ಲ. ಏನೋ ಒಂದಷ್ಟು ಆಗಿನ ಕಾಲದಲ್ಲಿ ಬೇಸಾಯ ಕೃಷಿಗಾರಿಕೆ ಮಾಡಿ ಒಂದಷ್ಟು ದುಡ್ಡು ಬಂದಿದೆ. ಆಕಾಶಕ್ಕೆ ಕಾಯ್ತಿದ್ದಾನೆ ಬಿತ್ತನೆ ಹಾಕ್ಲಿಕ್ಕೆ, ಮಳೆ ಬಂದ್ರೆ ಸಾಕಪ್ಪ ಅಂತ ಪ್ರಾರ್ಥನೆ ಪೂಜೆನಲ್ಲಿರೋನ ಹತ್ರ ದುಡ್ಡು ಹೆಂಗಾದ್ರೂ ಮಾಡ್ಕೋಬೇಕು. ಕೃಷಿ ಬೇಸಾಯ ಏನೋ ಒಂದು ಬೋನಸ್ಸು, ಇಯರ್ಲಿ ಬೋನಸ್ಸು ಇದೆಲ್ಲ ಬಂದಿದೆ. ನಾವು ಹೇಗ್ ಮಾಡ್ಕೋಬೇಕು ಅಂತ ಒಂದು 10 ಜನ ವ್ಯಾಪಾರಸ್ಥರು, ಬಂಗಾರದ ವ್ಯಾಪಾರಸ್ಥರು ಸೇರ್ಕೊಂಡು ಮಾಡಿರ್ತಕ್ಕಂಥ ಒಂದು ದೊಡ್ಡ ವೈಟ್ ಕಾಲರ್ ದಂಧೆಯ ಪ್ಲಾನ್ ಇದು. ಬೇಜಾರು ಮಾಡ್ಕೋಬೇಡಿ, ಸತ್ಯ ಹೇಳ್ತಿದ್ದೇನೆ. ನೀವು ನಾಳೆ ಹೋಗಿ ನೋಡಿ ಅಕ್ಷಯ ತೃತೀಯೆಗೆ, ನೀವು ಕಾಲಿಡಕ್ಕಾಗಲ್ಲ ಅಲ್ಲಿ. ಅವನ ಮೈ ಮೇಲೆ ಬಂಗಾರ ನೋಡಿ, ಅವನ ಬೆರಳುಗಳಲ್ಲಿರೋದು ನೋಡಿ, ನಾವು ತಗೊಳಕ್ ಹೋಗೋದು ಒಂದು 10 ಗ್ರಾಮ್ 20 ಗ್ರಾಮ್.
ಅವನ ವರ್ಕರ್ಸು ಕೂಡ 1 ಗ್ರಾಮ್ ಕೊಟ್ಟಿರಲ್ಲ ಅವನು. ಅವನ ವಾಚ್ಮನ್ಗೂ ಕೂಡ ಒಂದು ಬೋನಸ್ ಕೊಟ್ಟಿರೋದಿಲ್ಲ. ನೀವು ಬೇಕಾದ್ರೆ ಗಮನಿಸಿ ನೋಡಿ, ಅವನು ಬರೋ ಕಾರ್ ನೋಡಿ, ನೀವು ಹೋಗಿರೋ ಬೈಕ್ ನೋಡಿ. ಇದೆಲ್ಲ ನಿಮ್ಗೆ ಅರ್ಥ ಮಾಡಿಸಿದ್ರೆ ನಾನು ಕೆಟ್ಟವನು, ಹೌದು ನಾನು ತಪ್ಪು. ಇಂಥ ಒಂದು ಬುರುಡೆ ದಾಸೆ ಬಿಡತಕ್ಕಂಥವ್ರು ಕೆಲವರು ಬಂದು ಅಕ್ಷಯ ತದಿಗೆಗೆ ನೀವು ಈ ಸಮಯಕ್ಕೆ ಬಂಗಾರ ತಂದ್ಬಿಟ್ರೆ ಕನಕವೃಷ್ಟಿ, ಮನೆಯಲ್ಲಿ ಈ ಮೂಲೆಯಲ್ಲಿ ಇದಿಟ್ಟು ಬಿಟ್ರೆ ಕನಕವೃಷ್ಟಿ, ಈ ಎಲೆ ಇಟ್ಟು ಬಿಟ್ರೆ ಕನಕವೃಷ್ಟಿ. ಅಯ್ಯೋ, ಹಾಗಾದ್ರೆ ನಮ್ಮ ಇಂಡಿಯಾದ ಸಾಲ ಎಲ್ಲ ತೀರಿಸ್ಬಿಡ್ತೀವಿ ನಾವು. ಪ್ರತಿ ಮನೆಯೂ ಬಂಗಾರದ ಕನಕವೃಷ್ಟಿ ಆಗ್ಬಿಡ್ಬೇಕಲ್ವಾ? ಎಷ್ಟು ವರ್ಷದಿಂದ ನೀವು ಅಕ್ಷಯ ತೃತೀಯಕ್ಕೆ ಬಂಗಾರ ತಗೋಬರ್ತಿದ್ರಿ ಹೇಳಿ? ಯೋಚನೆ ಮಾಡಿ ನೋಡಿ ಮಕ್ಕಳು, ಬೇಜಾರು ಮಾಡ್ಕೋಬೇಡಿ, ಸತ್ಯ ಕಹಿ ಆಗಿರುತ್ತೆ. ತಗೊಬಂದ್ರಲ್ವಾ, ನಿಮ್ಮ ಮನೇಲಿ ಬಂಗಾರ ಎಷ್ಟು ವೃದ್ಧಿ ಆಗಿದೆ ಅಂತ ಹೇಳಿ. ಎಷ್ಟು ಒಡವೆ ತಗೊಂಡೋಗಿ ಮಾರಿದ್ದೀರಿ, ಅಡ ಇಟ್ಟಿದ್ದೀರಿ, ಸಾಲಗಾರರಾಗಿದ್ದೀರಿ ಅಂತ ನೋಡಿ. ಅಕ್ಷಯ ತೃತೀಯಕ್ಕೆ ಬಂಗಾರ ತಗೊಬಂದ್ರೆ ಸಾಲಗಾರರೇ. ಇರುವುದರಲ್ಲಿ ಹಂಚುವುದೇ ಅಕ್ಷಯ ತೃತೀಯ. ಹೌದು, ಬೆಳೀತಾ ಬೆಳೀತಾ ಇದುವೇ ನಿಜವಾದ ವೈಚಾರಿಕತೆಯ ವಿಚಾರ ಮಾತಾಡೋದು ತುಂಬಾ ಇದಾವೆ. ಈ ಥರದ ವಿಚಾರಗಳು ಕೇಳಲು, ನೋಡಲು, ಮಾಡಲು ಲಕ್ಷ ಒಳ್ಳೆ ಕೆಲಸಗಳಿದಾವೆ. ಈ ಥರದ ವಿಚಾರಗಳಿಗೆ ನಾವು ಪ್ರಚೋದನೆ. ನಾಳೆ ಬಂಗಾರ ಕೊಂಡುಕೊಳ್ಳುವ ಸಮಯ ಅಂತ ಗೂಗಲಲ್ಲಿ ಸುಮ್ಮನೆ ಯೂಟ್ಯೂಬಲ್ಲಿ ಹಾಕಿ ನೀವು ಎಷ್ಟು ಜನ ಅದ್ರ ಬಗ್ಗೆ ಮಾತಾಡಿರ್ತಾರೆ ನೋಡಿ. ಅದಕ್ಕೆಲ್ಲಾದ್ರೂ ಒಂದು ಥೀಸಿಸ್ ಇದೆಯಾ, ಪ್ರೂಫ್ ಇದೆಯಾ, ಏನಿದೆ ಅಂತ ತೋರ್ಸಕ್ಕೆ ಹೇಳಿ. ಯಾರಂತ್ರ ಆದ್ರೂ ಕೇಳಿ, ಇದನ್ನ ಕೇಳಿಬಿಟ್ಟು ಏನ್ ನೋಡಪ್ಪ, ಅಕ್ಷಯ ತೃತೀಯಕ್ಕೆ ತಗೊಂಡ್ರೆ ವೃದ್ಧಿ, ಕನಕವೃಷ್ಟಿ, ಅಷ್ಟಲಕ್ಷ್ಮಿ ಬಂದು ಎಳೆದು ಬಿಡ್ತಾರೆ ಅನ್ನೋದಾದ್ರೆ, ನಮ್ಮ ಮನೆಗೆ ಬಂದ್ಬಿಟ್ರೆ ಪಕ್ಕದ ಮನೆಯವ್ರಿಗೆಲ್ಲ ಹೋಗ್ತಾಳೆ ಆಕೆ, ಹೌದಲ್ವಾ? ನಾನು ತಂದ್ಮೇಲೆ ನನ್ನ ಮನೆಗೆ ಬರ್ಬೇಕಲ್ವಾ? ಇಷ್ಟು ಕೋಟಿ ಜನ ಇದ್ದೀವಲ್ವಾ, ಎಲ್ರು ಬಡತನನು ದೂರ ಆಗ್ಬಿಡ್ಬೇಕಲ್ವಾ? ಎಷ್ಟು ಮನೆಗೆ ಲಕ್ಷ್ಮಿ ಹೋಗ್ಲಿಕ್ಕಾಗುತ್ತೆ ಹೇಳಿ? ಜನ ಹೋಗಿ, ಹೇ ನೀನ್ ಬಂಗಾರ ತಂದ್ಬಿಟ್ಟೆ ನಿಂಗೆ ಅಸ್ತು, ನೀನ್ ಬಂಗಾರ ತಂದ್ಯಾ ನೀನ್ ಅಸ್ತು ಅಂತ ಹೇಳ್ತಾ ಬರ್ಲಿಕ್ಕೆ ಈ ಒಂದು 144 ಕೋಟಿ, ಅದ್ರಲ್ಲಿ ಒಂದು 20 ಕೋಟಿ ಫ್ಯಾಮಿಲಿ ಅಂತ ಇಟ್ಕೊಂಡು 30 ಕೋಟಿ ಫ್ಯಾಮಿಲಿ, 30 ಕೋಟಿ ಜನಗಳ ಮನೆಗೆ ಹೋಗಿ ಬರ್ಲಿಕ್ಕೆ ಎಷ್ಟು ಸಮಯ ಆಗುತ್ತೋ ಒಂದೊಂದು ಸೆಕೆಂಡ್ ಅಂದ್ರೂ ಕೂಡ ಯೋಚನೆ ಮಾಡಿ ನೋಡಿ. ಲಕ್ಷ್ಮಿಗೇನೆ ದಿನ ನಡೆಯೋ ಈ ಒಂದು ವ್ಯಾಪಾರ ಇದೆಯಲ್ಲ, ವ್ಯಾಪಾರ ತಪ್ಪು ಅಂತ ಹೇಳಲ್ಲ, ಈ ತರ ಸುಳ್ಳು ವೈಚಾರಿಕ ಕಥೆಗಳನ್ನ ಕಟ್ಟಿ ಅದಕ್ಕೆ ಬೇರೆ ಇನ್ನೂ ಕೆಲವರು ದುಡ್ಡು ಕೊಟ್ಟು ಅವ್ರ ಕೈಲಿ ಬೇರೆ ಹೇಳಿಸೋದು, ಅವರು ಬೇರೆ ಶುಭ ಮುಹೂರ್ತ ಶುಭ ಸಮಯ ಅನ್ನತಕ್ಕಂಥದ್ದು ಬುರುಡೆ ಬಿಡ್ತಾ ಕುತ್ಕೋತಾರೆ, ಪ್ರೋಗ್ರಾಮ್ಸ್ ಮಾಡ್ತಾ. ಅಷ್ಟೇ ಜನಕ್ಕಿದೇ ಬೇಕಿರೋದು ಇಷ್ಟೇ. ನಾನು ಸರಿ ಅಂತ ಹೇಳ್ತಿಲ್ಲ, ನೀವು ತಪ್ಪು ಅಂತ ಹೇಳ್ತಿಲ್ಲ. ಇಂಥ ವಿಚಾರಗಳೇ ನಮ್ಮ ಮನಸ್ಸು ಕೂತ್ಕೊಳ್ಳೋದು.
ಪ್ರಭಾವಕ್ಕೆ, ಇನ್ಫ್ಲೂಯೆನ್ಸಕ್ಕೆ. ಗುರು ಬಂದು ವೃಷಭದಲ್ಲಿ ಕೂತಿದ್ದಾನಲ್ಲಪ್ಪ ಶುಕ್ರನ ಮನೆಯಲ್ಲಿ, ಇಂಥ ಭೋಗದ ಮಾತು, ಇಂಥ ಒಂದು ಆ ವಿಚಾರಗಳೇ ಬೇಗ ನಾಟಿಸ್ಕೊಳ್ಳೋದು. ನಾವು ಶುದ್ಧ ವೈಚಾರಿಕತೆಯ ಕಥೆಯ ಇಷ್ಟಾನಿಷ್ಟಗಳ ಬಗ್ಗೆ ನಾವು ಮಾತಾಡೋದಿಲ್ಲ. ಇದು ನಡೀತಿದೆ, ಕ್ಷಮಿಸಿ, ಸತ್ಯ ಇದೆ. ಅದರಿಂದ ದಯಮಾಡಿ ಅಕ್ಷಯ ತೃತೀಯಕ್ಕೆ ಮನೇಲಿ ಒಂದು ಪುಟ್ಟ ದೀಪ ಹಚ್ಕೊಳ್ಳಿ. ಪೂರ್ತಿ ದಿನ ವಿಶೇಷ ದಿನ. ನಿಮಗೇನು ಅನ್ಸುತ್ತೋ ಒಂದು ಓದೋ ಅಭ್ಯಾಸ ಮಾಡ್ಬೇಕು, ನಾಳೆ ಮಾಡಿ ಒಂದು ಪುಸ್ತಕ ತಂದು ಆಸೆ, ಏನೋ ಒಂದು ಮ್ಯೂಸಿಕ್ ಕ್ಲಾಸಿಗೆ ಸೇರ್ಬೇಕು ಆಸೆ, ಸೇರಿ ನಾಳೆ ಸೇರಿ. ಏನೋ ಒಂದು ಕಲಿಕೆ ಕಲಿಬೇಕು, ಹೊಸದು ಹೊಸತನ, ಅದು ನಿಮ್ಮಲ್ಲಿ ನವಚೇತನ ಉಂಟು ಮಾಡತಕ್ಕಂಥದ್ದು. ಒಂದು ಮನೇಲಿ ಒಂದು ಪಾಟ್ ನೆಡಬೇಕು, ಗಿಡಗಳು, ಒಂದು ಪುಟ್ಟದ ಸೊಪ್ಪು ನಾನೇ ಬೆಳೆಸ್ಕೊತೇನೆ. ಯಾಕಂದ್ರೆ ಕೊತ್ತಂಬರಿ ಸೊಪ್ಪು ಸಮೇತ ಕೊಳೆ ನೀರಲ್ಲಿ ಬೆಳೀತಿದ್ದಾನೆ, ಅದನ್ನು ತಿಂತಿದ್ದೀವಿ. ಒಂದು ಪುಟ್ಟ ಪುದೀನ, ಒಂದು ಪುಟ್ಟ ಈರುಳ್ಳಿ, ಚಿಕ್ಕ ಚಿಕ್ಕ ಪಾಟ್ಗಳು ಈ ಥರ ಮನೆ ಮುಂದ್ಗಡೆನೋ ಒಂದು ಹತ್ತಡಿಗೆ ಹತ್ತಡಿ ಏನೋ ಒಂದು ಜಾಗ ಇದೆ, ಒಂದಡಿಗೆ ಹತ್ತಡಿ ಆದರೂ ಇದೆ ನಮ್ಮ ಮನೆ ಹತ್ರ. ಈ ಥರ ಗಿಡ ಬೆಳೆಸೋದು, ವಿದ್ಯೆ ಕಲಿಯೋದು, ಹೊಸದೊಂದು ಕಲಿಯೋದು, ಹೊಸದೊಂದು ಮಾಡೋದು, ಹೊಸ ಆಲೋಚನೆ, ವಿಶೇಷ ಆಲೋಚನೆ, ವಿಶೇಷ ವಿದ್ಯೆ, ವಿಶೇಷ ವ್ಯಕ್ತಿಗಳು ಹೋಗಿ ಭೇಟಿ ಆಗೋದು, ವಿಶೇಷ ದೇವಸ್ಥಾನಗಳು ಹೋಗಿ ನೋಡೋದು, ವಿಶೇಷ ಗುರುಗಳನ್ನು ಭೇಟಿ ಆಗೋದು, ವಿಶೇಷ ವಿಚಾರಗಳನ್ನು ಅಭಿವೃದ್ಧಿ ಮಾಡೋದು, ಒಳ್ಳೇದನ್ನು ಕಲಿಯೋದು. ಯಾವುದು ಒಳ್ಳೇದನ್ನ ನೀವು ಕಲಿತಿರೋ ಮಾಡ್ತಿರೋ ವೃದ್ಧಿ. ಒಂದು ಮಂತ್ರ ಕಲೀಲಿಕ್ಕೆ ಕೂತ್ಕೊಳ್ಳಿ, ಒಂದು ಪುಟ್ಟ ಮಂತ್ರ ಕಲಿ. ಅನ್ನಪೂರ್ಣೇಶ್ವರಿ ಮಂತ್ರ ಅನ್ನ ತಿನ್ನೋವಾಗ, ಮಲಗುವಾಗ ಶಯನ ಮಂತ್ರ, ಭಯ ಆದಾಗ ಹನುಮಾನ್ ಚಾಲೀಸ ಮಂತ್ರ, ಇಲ್ಲ ಕಾರ್ತವೀರ್ಯಾರ್ಜುನ ಮಂತ್ರ, ಸ್ನಾನ ಮಾಡುವಾಗ ವರುಣ ಮಂತ್ರ, ಅಗ್ನಿ ನಿಷ್ಠೆ ಮಾಡುವಾಗ ಅಗ್ನಿ ಮಂತ್ರ, ಹೌದು, ಪೂಜೆ ಮಾಡುವಾಗ ಗಣಪತಿ ಮಂತ್ರ, ನಿಮ್ಮ ಮನೆ ದೇವರ ಮಂತ್ರ, ಈ ಥರದ್ದು ಏನಾದರೂ ಒಂದು 7-8 ಮಂತ್ರಗಳು ನಾವು ಹೇಳ್ಕೊಳ್ತಕ್ಕಂಥದ್ದು. ನಾಳೆಯಿಂದ ಒಂದು ರಾಮಕೋಟಿ ಬರಿತೇವೆ, ಏನೋ ಒಂದು ನಮ್ಮ ಮನಸ್ಸಲ್ಲಿ ಏನು ಗೊತ್ತಾ ಮಕ್ಕಳೇ, ನಾವು ಕಲಿಯುಗ ಪ್ರಭಾವ ಈ ಒಂದು ರೋಮ ರೋಮಗಳಲ್ಲೂ ನಮ್ಮಲ್ಲಿ ಪಾಪ ಪ್ರಜ್ಞೆ ತುಂಬಿಟ್ಟಿದೆ, ಎಳೆಯುತ್ತೆ ನಮ್ಮನ್ನ, ರಾರಾ ಅಂತ ಎಳಿತಲೇ ಇರುತ್ತೆ. ನಿಮಗೆ ಇಷ್ಟಲ್ಲಿ ಎಳೆಯುತ್ತೆ. ಸತ್ಯ ಹೇಳ್ತೇನೆ, ನೀವು ಒಬ್ಬ ಬಂದು ಒಂದು 10 ರೂಪಾಯಿ, 100 ರೂಪಾಯಿ, 1000 ರೂಪಾಯಿ ನನ್ನ ಪ್ರಾಜೆಕ್ಟ್ಗಳು ಕೇಳ್ಬಿಟ್ಟಂದ್ರೆ ನಿಮ್ಗೆ ಗುಂಡಿಗೆ ಹಿಂಗೆ ಹಿಡ್ಕೊಂಡು ಕೂತ್ಕೋತೀರಿ. ನಮ್ಮ ಮನೆಯವ್ರಿಗೆ ಅದು ಗೊತ್ತಿದೆ, ಅಪ್ಪ ಇಷ್ಟು ಏಟು ಬಿದ್ದಿದ್ರು ನೀನು ಸುಮ್ಮನಿರಲ್ವಾ ಅಂತಾರೆ. ಮಾಡಿದ್ರೆ ಬ್ರಹ್ಮದೇವನ ಇಳಿದು ಬರಬೇಕು, ಬ್ರಹ್ಮ ದೇವಸ್ಥಾನ ಕಟ್ಟಬೇಕು, ಇದು ನನ್ನ ಆಸೆ. ಆ ನಾರಾಯಣರನ್ನೇ ಇಳಿಸಬೇಕು, ಅಲ್ಲೊಂದು ಲಕ್ಷ ಮಂದಿಗೆ ಮದುವೆ ಮಾಡಿಸ್ಬೇಕು, ಲಕ್ಷ ಮಂದಿಗೆ ನಿತ್ಯ ಅನ್ನ ಕೊಡಬೇಕು, ಲಕ್ಷ ಮಂದಿ ದರ್ಶನ ಆಗಬೇಕು, ಲಕ್ಷ ಮಂದಿಗೆ ವಿದ್ಯೆ ಕೊಡಬೇಕು, ಲಕ್ಷ ಮಂದಿಗೆ ಆರೋಗ್ಯ ಕೊಡಬೇಕು. ಒಬ್ರಿಗೆ ನಮ್ಮ ಮಾತೇ ಇಲ್ಲ. ಮಾಡಿದ್ರೆ ಅದು ಮಾಡ್ಬೇಕು. ಮಾ ಸುಮ್ಮನಿರಿಮ್ಮ, ಅದಾಗಲ್ಲ. ಆ ಆಲೋಚನೆ ನನ್ನನ್ನು ಬಿಟ್ಟು ಹೋಗಲ್ಲ.
ಹೌದು, ನೀವು ಅಷ್ಟೇ. ನಂದು ನೋಡಿ, ಹಾಗೆ ನಿಮ್ಮ ಒಪ್ಪು ತಪ್ಪುಗಳು ಇಷ್ಟೇ. ನಂದು ಒಪ್ಪು ತಪ್ಪುಗಳು ಬ್ರಹ್ಮಾಂಡವಿದೆ. ನಾನು ಅಡಿಕೆ ಕದ್ದರೂ ಅದು ಆನೆ ಕದ್ದಷ್ಟು ದೋಷ, ನೀವು ಆನೆ ಕದ್ದರೂ ಅಡಿಕೆಯಷ್ಟು ಕದ್ದ ದೋಷ. ಹೌದು ಮಕ್ಕಳೇ, ಅದರಿಂದ ಈ ಥರದ ಪ್ರಚೋದನೆ ಪ್ರಭಾವ ಒಳಗಾಗ್ಬೇಡಿ. ಅಕ್ಷಯ ತೃತೀಯ ಹೋಗ್ತೀವಿ, ತರಬೇಕು, ಕರ್ಬೇಕು, ಮಾಡಬೇಕು. ಯಾವನು ಚೈನ್ ಕಳ್ಳ ಕಾದಿರ್ತಾನೆ, ಬಂಗಾರದ ಕಳ್ಳ ಕಾದಿರ್ತಾನೆ, ಅಂಗಡಿಗಳ ಹತ್ರನೇ ಕಾದಿರ್ತಾನೆ, ಟ್ಯಾಕ್ಸ್ ಆಫೀಸರ್ಗಳು ಕಾದಿರ್ತಾರೆ, ಲಬಕ್ಕಂತ ಲಾಕ್ ಮಾಡ್ಕೋತಾರೆ. ಯಾಕೆ ಬೇಕು ನಮಗೆ? ಕಷ್ಟಪಟ್ಟಿದ್ದು ಯಾವನು ಕಿತ್ಕೊಂಡು ಹೋದ, ತಗೊಂಡು ಹೋದ, ಕಳ್ತನ ಮಾಡ್ಕೊಂಡು ಹೋದ. ನಮ್ಮನೇಲೆ ನಮ್ಮಕ್ಕ ನಮ್ಮ ತಂಗಿ, ಅರೆ ಅಮ್ಮನೇ ಮಗಳು ಒಡವೆ ಕದ್ಬಿಟ್ಟಿದ್ದಾಳೆ, ಮಗಳು ಅಮ್ಮನ ಒಡವೆ ಕದ್ಬಿಟ್ಟಿದ್ದಾಳೆ. ರಾಮ ರಾಮ ಅಂತ ಕಲಿಯುಗ ಕಾಲ, ರಾವಣ ಕಾಲ, ರಾಮ ಕಾಲ ಅಲ್ಲ. ಅದರಿಂದ ನಾಳೆ ಏನಾದ್ರೂ ಒಂದು ಒಳ್ಳೇದು ಮಾಡೋದಕ್ಕೆ ಮಾಡೋಣ. ಹೌದು, ಏನೋ ಒಂದು ಪಿಟೀಲ್ ಕಲಿಯೋ ಆಸೆ ಇತ್ತು, ಏನೋ ಒಂದು ಹಾಡು ಕಲಿಯೋ ಆಸೆ ಇತ್ತು, ಸೇರ್ಕೊಳ್ಳಿ, ಮಾತಾಡ್ಕೊಳ್ಳಿ. ಇವತ್ತೇ ಒಂದು ಟ್ಯೂಷನ್ ಎಕ್ಸ್ಟ್ರಾ ಕೋರ್ಸು, ಒಂದು ಸಣ್ಣ ಎಕ್ಸಸೈಸ್ ಏನಾದರೂ ಆರಂಭ ಮಾಡ್ಕೋತಾನೆ. ರಿಂಗ ರಿಂಗ ರೋಸ ಏನೋ ಒಂದು, ಯಾವಾಗಲೂ ಅಲಂಕಾರ ಇಲ್ಲ, ಅಲಂಕಾರ ಶಾಸ್ತ್ರ ಕಲಿತೇನೆ ನಾಳೆ. ಒಂದು ಮೇಕಪ್ ಶಾಸ್ತ್ರ ನನಗೋಸ್ಕರ ಕಲಿತೇನೆ ಮೇಕಪ್ ಮಾಡೋದು. ಒಂದು ನಿಟ್ಟಿಂಗ್, ಒಂದು ಡಿಸೈನಿಂಗ್, ಒಂದು ಅಡುಗೆ ಮಾಡೋದು. ನಾನು ಹೆಂಡತಿ ಮಲಗ್ಬಿಟ್ರೆ ಅವಳಿಗೊಂದು ಮೈಗೆ ಹುಷಾರಿಲ್ಲ ಅಂದ್ರೆ ಒಂದು ಪುಟ್ಟದಾಗಿ ಒಂದು ಚಿತ್ರಾನ್ನ ಆದರೂ ಮಾಡ್ಕೊಳ್ಳೋಕೆ ಬರ್ಬೇಕಲ್ವಾ, ನಡಿ ಪುಟ್ಟ ನಾಳೆ ಆ ಥರದ್ದೊಂದು ನಿಮಗೆ ಆಸಕ್ತಿ ಇರತಕ್ಕಂಥ ಯಾವುದಾದ್ರೂ ವಿಚಾರಗಳಿರುತ್ತೆ, ಅದರ ವೃದ್ಧಿ. ಅಮ್ಮ ಅಪ್ಪ ನಾಳೆಯಿಂದ ಅವ್ರ ಜೊತೆಲಿ ಒಂದು ಸಣ್ಣ ಒಂದು ವಾಕ್ ಹೋಗ್ತಾನೆ, ಅವ್ರಿಗೆ ಸ್ನಾನ ಮಾಡಿಸ್ತಾನೆ, ಅವ್ರ ಸೇವೆ ಮಾಡ್ತಾನೆ, ಅವ್ರ ಹತ್ರ ಒಳ್ಳೇದಾಗಿ ಮಾತಾಡ್ತಾನೆ. ಮಕ್ಕಳು ಅವ್ರ ಜೊತೆಲಿ ಟ್ಯೂಷನ್ ಕರ್ಕೊಂಡು ಹೋಗ್ತಾನೆ, ಅವ್ರ ಜೊತೆಲಿ ಒಂದು 10 ನಿಮಿಷ ಕುಳಿತ್ಕೊಂಡು ಬರೆಸ್ತಾನೆ, ಓದಿಸ್ತಾನೆ, ಆಡ್ತಾನೆ. ಏನಾದರೂ ಒಂದು ನಾಳೆಗೊಂದು ಒಂದು ಒಂದು 2 3 ಈ ಥರದ್ದು ಇಟ್ಕೊಳ್ಳಿ, ಪ್ರಿಯಾರಿಟೈಸ್ ಮಾಡಿಕೊಂಡು ಮಾಡಿ. ವೃದ್ಧಿ ವೃದ್ಧಿ. ಅಕ್ಷಯ ತೃತೀಯದ ದಿನ ಯಾವ್ದು ಒಳ್ಳೇದು ಮಾಡ್ತೀವೋ ಅವ್ರ ದಿನ ನಾಳೆ ಕಳ್ತನ ಮಾಡ್ತಾನೆ, ಕಣ್ಬಿಡ್ತಾನೆ, ಬಾಚ್ಕೋತಾನೆ, ಇರೋ ಬರೋ ದುಡ್ಡೆಲ್ಲ ಲಾಕರು ಇನ್ನೆಲ್ಲ ಬಚ್ಚಿಟ್ಟಿದ್ದು ಸಾಸಿವೆ ಡಬ್ಬಿ, ಮೆಂತೆ ಡಬ್ಬಿ, ಅಕ್ಕಿ ಡಬ್ಬಿ ಎಲ್ಲ ತೊಗೊಂಡೋಗಿ ಬಂಗಾರದ ಅಂಗಡಿಲಿ ಇಡ್ತಾನೆ, ಇಡ್ತಲೇ ಇರ್ತೀರಿ, ಬರೋದಂತೂ ಇಲ್ಲ. ಹೌದು, ಇದು ನಡೆಯುತ್ತೆ. ಬೇಜಾರು ಮಾಡ್ಕೋಬೇಡಿ, ಸತ್ಯ ಸತ್ಯವೇ ತಿಳಿದುಕೊಳ್ಳಿ. ಬದಲಾಗಿ ಒಂದೆರಡು ಹಣ್ಣಾದ್ರೂ ಹಸುಗೆ ತಿನ್ನಿಸ್ತೇನೆ ನಾಳೆ, ಹಸು ಪೂಜೆ ಗೋಪೂಜೆ ಮಾಡ್ತೇನೆ ಇನ್ಮೇಲೆ ನಾಳೆಯಿಂದ ಶುಕ್ರವಾರ ವಿಶೇಷವಾಗಿ. ಒಂದು ಯಾರಾದರೂ ಮಾತೃಮಯಿಗೆ ಏನೋ ಒಂದು ಪುಟ್ಟದಾಗ ಫಲತಾಂಬೂಲ ಕೊಡ್ತಾನೆ, ಗುರುಗಳಿಗೆ ಹೋಗಿ ಒಂದು ಫಲತಾಂಬೂಲ ಕೊಡ್ತಾನೆ. ಹತ್ತಿರದಲ್ಲೇ ಗ್ರಾಮ ದೇವತೆ ಇದೆ, ಮನೆಯವ್ರ ಹೆಸರಿನಲ್ಲಿ ಊರಿನವ್ರ ಹೆಸರಿನಲ್ಲಿ ಒಂದು ಸಣ್ಣ ಅರ್ಚನೆ ಪೂಜೆ ಸಂಕಲ್ಪ, ಅಲ್ಲೊಂದು ಗೋಶಾಲೆ ಮೇವು ತೊಗೊಂಡೋಗಿ ಕೊಡ್ತಾನೆ, ಪಕ್ಷಿಗಳಿದೆ ಒಂದಷ್ಟು ನೀರು ಮೇವು ಇಡ್ತಾನೆ. ವೃದ್ಧಿ, ಇದು ವೃದ್ಧಿ. ಇದು ಬಿಟ್ಟು ಇರೋ ಬರೋ ದುಡ್ಡು ಸಾಲ ಮಾಡಿ ಅಕ್ಷಯ ತೃತೀಯ ದಿನ ತಂದ್ಬಿಡ್ಬೇಕು, ಬಂಗಾರ ಹಾಕ್ಬಿಡ್ಬೇಕು, ಎಂಥದ್ದು ಇಲ್ಲ, ಎಂಥದ್ದು ಇಲ್ಲ. ನನ್ನ ಮಾತು ಕಠೋರವಾಗಿರುತ್ತೆ, ಖಂಡಿತ ನೋವಾಗಿರುತ್ತೆ ಕೆಲವರಿಗೆ, ಕ್ಷಮಿಸಿ.
ನೀವು ಹುಡುಕಿ ಎಲ್ಲಾದರೂ ಈ ಅಕ್ಷಯ ತೃತೀಯಕ್ಕೆ ಬಂಗಾರ ತಂದರೆ ವೃದ್ಧಿ ಆಗುತ್ತೆ ಅನ್ನತಕ್ಕಂಥದ್ದು ಎಲ್ಲಾದರೂ ಇದೆಯಾ? ಇದನ್ನು ತಗೋಬನ್ನಿ, ಆಮೇಲೆ ಮಾತಾಡ್ತೇನೆ. ಕೂತ್ಕೊಳ್ಳೋಣ, ನೀವು ನಾವು ಕೂತ್ಕೊಳ್ಳೋಣ. ವೈದಿಕತೆಯನ್ನೇ ನಮ್ಮ ವೈದಿಕರೇ ಹಾಳು ಮಾಡಿಟ್ಬಿಟ್ಟಿದ್ದಾರೆ. ಸುಳ್ಳು ಹೇಳ್ತಾ, ಡೋಂಗಿ ಹೇಳ್ತಾ, ಇನ್ನೊಂದು ವೇಷಭೂಷಣ ಮಾಡಿಕೊಂಡು ತಪ್ಪು ತಪ್ಪೆ, ಯಾರು ಮಾಡಿದರೂ ತಪ್ಪೆ ಅಂತ ಒಂದು ವಸಿಷ್ಠರು ವಿಶ್ವಾಮಿತ್ರರಿಗೆ ಆ ತಪ್ಪಿನ ಅವಗಾಹನೆ ಕೊಡ್ತಾರೆ. ಒಂದೊಂದು ಭಾಗದಲ್ಲಿ ಮಾತಾಡ್ತೇನೆ. ಮಾತೃದೇವೋಭವ.